ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಚುನಾವಣೆ ನಡೆಯಿತು. ಅದರಲ್ಲಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರಾಗಿ ನಮ್ಮ ಬಾಳಿಗೆನಹಳ್ಳಿ ರಾಮಕೃಷ್ಣಪ್ಪನವರ ಮಗ, ಮಾಜಿ ತಾಲೂಕ್ ಪಂಚಾಯತಿ ಅಧ್ಯಕ್ಷತೆಯಾದ ಜಯಕ್ಕನವರು ಮಗ ಮತ್ತು ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರಾದ ಶ್ರೀನಿವಾಸ್ ನಮ್ಮ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅಧ್ಯಕ್ಷರಾಗಿ ಇವತ್ತು ಅವಿರೋಧವಾಗಿ ಪಿ ಎಲ್ ಡಿ ಬ್ಯಾಂಕಿಗೆ ಆಯ್ಕೆಯಾಗಿದ್ದಾರೆ. ಅದೇ ರೀತಿ ನಮ್ಮ ನೂಟುವೆ ಗ್ರಾಮ ಪಂಚಾಯತಿಯ ಮಾಜಿ ಗ್ರಾಮ ಪಂಚಾಯತಿ ಚೇರ್ಮನ್ ಚಿಟ್ಟಾಕಳ್ಳಿ ವೆಂಕಟೇಶ್ ಅವರು ಕೂಡ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಶ್ರೀನಿವಾಸ್ ಅಧ್ಯಕ್ಷರಾಗಿ, ಉಪಾಧ್ಯಕ್ಷರಾಗಿ ವೆಂಕಟೇಶ್ ವೆಂಕಟೇಶ್ ಅವ್ರನ್ನ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಸಹಕಾರ ಕೊಟ್ಟಂತ ಎಲ್ಲ ನಿರ್ದೇಶಕರುಗಳಿಗೂ ಕೂಡ ನನ್ನ ಪಕ್ಷದ ವತಿಯಿಂದ ನನ್ನ ವೈಯಕ್ತಿಕವಾಗಿ ಧನ್ಯವಾದ ಕೂಡ ಹೇಳ್ತೇನೆ. ಮತ್ತೆ ವಿಶೇಷವಾಗಿ ತಾಲೂಕಿನ ಜನತೆ ಕಾಂಗ್ರೆಸ್ಸಿನ ಸರ್ಕಾರ ಮತ್ತು ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳು ಮತ್ತೆ ತಾಲೂಕಿನ ಜನತೆ ತಾಲೂಕಿನ ಶಾಸಕರ ಬಗ್ಗೆ ನಂಬಿಕೆ ಇಟ್ಕೊಂಡು ಇವತ್ತು ನಮಗೆಲ್ಲ ಎಲೆಕ್ಷನ್ಗಳಲ್ಲೂ ಕೂಡ ನಮಗೆ ಒಳ್ಳೆ ಅವಕಾಶವನ್ನು ಮಾಡಿಕೊಡ್ತಾ ಇದ್ದಾರೆ. ಅದೇ ರೀತಿ ಪಿ ಎಲ್ ಡಿ ಬ್ಯಾಂಕ್ ಕೂಡ ಸುಮಾರು ಮೂವತ್ತೆರಡು ವರ್ಷ ಆದಮೇಲೆ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಜವಾಬ್ದಾರಿ ಜಾಸ್ತಿ ಆಗಿದೆ. ನಾವು ನಮ್ಮ ತಾಲೂಕಿನ ರೈತರಿಗೆ ವಿಶೇಷವಾಗಿ ಈ ಪಿ ಎಲ್ ಡಿ ಬ್ಯಾಂಕಿಂದ ಸಿಕ್ಕುವಂಥ ಸವಲತ್ತುಗಳನ್ನ ಕೊಡಿಸೋಂಥದ್ದು ಇವತ್ತು ಸರ್ಕಾರ ಇರೋದ್ರಿಂದ ಜವಾಬ್ದಾರಿ ತಗೊಂಡಾರೆ. ನಾನು ಕೂಡ S L D bank S L D ಬ್ಯಾಂಕಿಂದ ನಮ್ಮ ಪಿ ಎಲ್ ಡಿ ಬ್ಯಾಂಕಿಗೆ ಹೆಚ್ಚಿಗೆ ರೈತರಿಗೆ ಸಾಲ ಕೊಡುತ್ತಾ ಯೋಜನೆ ಕಾರ್ಯಕ್ರಮಗಳಿಗೆ ಎಸ್ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು ಕೂಡ ನಮ್ಮ ಶಾಸಕರೇ ಆಗಿರೋದ್ರಿಂದ ಸದಾಶಿವ ಮತ್ತೆ ಮಂತ್ರಿಗಳು ಕೂಡ ಸಹಕಾರ ಮಂತ್ರಿಗಳು ರಾಜಣ್ಣವರು ಇರೋದ್ರಿಂದ ಇವರು ಇಬ್ಬರೂ ಸಹಕಾರವನ್ನು ತಗೊಂಡು ಇಲ್ಲಿವರೆಗೂ ಕೂಡ ಏನು ಕೊಟ್ಟಿದ್ರು ಇನ್ನೂ ಹೆಚ್ಚಿಗೆ ನಮ್ಮ ತಾಲೂಕಿನ ಜನತೆಗೆ ಪಿ ಎಲ್ ಡಿ ಬ್ಯಾಂಕಿಂದ ಕೊಡುತ್ತ ಸಾಲದ ಕಾರ್ಯಕ್ರಮಗಳೇನಿದೋ ಅತಿ ಹೆಚ್ಚಿಗೆ ಕೊಡುತ್ತ ಅವಕಾಶವನ್ನು ನಾನು ಪಿ ಎಲ್ ಡಿ ಬ್ಯಾಂಕ್ ನಮ್ಮ ಆಡಳಿತಕ್ಕೆ ಮತ್ತೆ ನಮ್ಮ ತಾಲೂಕಿನ ಜನತೆ ನಂಬಿಕೆ ಇಟ್ಟಿರುವಂಥ ನಂಬಿಕೆಯನ್ನು ಉಳಿಸ್ಕೊಳ್ಳೋದಕ್ಕಾಗಿ ನಾನು ತುಂಬಾ ಸಹಕಾರವನ್ನು ಕೊಡ್ತೇನೆ ಈ ತಾಲೂಕಿನ ಪಿ ಎಲ್ ಡಿ ಬ್ಯಾಂಕ್ ಆಡಳಿತ ಮಂಡಳಿಗೆ ಅಂತೇಳಿ ಹೇಳ್ತಾ, ವಿಶೇಷವಾಗಿ ನಮ್ಮ ಶ್ರೀನಿವಾಸು ಮತ್ತು ಉಪಾಧ್ಯಕ್ಷರು, ಅದ್ರ ಜೊತೆಗೆ ಎಲ್ಲ ನಮ್ಮ ನಿರ್ದೇಶಕರುಗಳು ನಮ್ಮ ಪಕ್ಷದ ವತಿಯಿಂದ ಹನ್ನೊಂದು ಜನ ಆಯ್ಕೆ ಆಗಿದ್ರು. ಅವರೆಲ್ಲರೂ ಕೂಡ ಒಟ್ಟಿಗೆ ಒಗ್ಗಟ್ಟಾಗಿ ಪಕ್ಷದ ತೀರ್ಮಾನಕ್ಕೆ ಸಹಕಾರ ಕೊಟ್ಟಿದ್ದು. ಮತ್ತೆ ವಿರೋಧ ಪಕ್ಷದಲ್ಲೂ ಕೂಡ ನಾಲ್ಕು ಜನ ನಿರ್ದೇಶಕರಿದ್ದರೂ ಕೂಡ ಆ ನಾಲ್ಕು ಜನ ಕೂಡ ಅವಿರೋಧ ಅವಿರೋಧವಾಗಿ ಆಯ್ಕೆ ಆಯ್ಕೆ ಆಗೋದಕ್ಕೆ ಸಹಕಾರವನ್ನು ಕೊಟ್ಟಿದ್ದು. ಇವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಆಡಳಿತಕ್ಕೆ ಸುಗಮವಾಗಿ ಆಡಳಿತ ನಡೆಸೋದಕ್ಕೆ ಸಹಕಾರ ಆಗ್ತದೆ. ನಾನು ಕೂಡ ಶಾಸಕರು, ಸರ್ಕಾರ ಕೂಡ ಈ ಆಡಳಿತ ಮಂಡಳಿಗೆ ಎಲ್ಲ ರೀತಿಯಲ್ಲಿ ಸಹಕಾರವನ್ನು ಕೊಡ್ತೀನಿ ಅಂತ ಹೇಳಿ ವಿಶೇಷವಾಗಿ ನಮ್ಮ ಜವಾಬ್ದಾರಿ ಹೆಚ್ಚಿಗೆ ಆಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಜವಾಬ್ದಾರಿ ಹೆಚ್ಚಿಗೆ ಆಗಿದೆ. ಶ್ರೀನಿವಾಸ್ ಅವರು ಕೂಡ ಅಧ್ಯಕ್ಷರಾಗಿ ತುಂಬಾ ಜವಾಬ್ದಾರಿಯುತವಾಗಿ ಕೆಲಸ ಮಾಡುವಂತ ಜವಾಬ್ದಾರಿ ಕೂಡ ಇದೆ. ಆ ನಂಬಿಕೆ ಕೂಡ ನಮ್ಮ ಪಕ್ಷಕ್ಕೆ, ನಮ್ಮ ಎಲ್ಲ ನಾಯಕರು ಕೂಡ ಶ್ರೀನಿವಾಸು ಆ ನಂಬಿಕೆಯನ್ನು ಉಳಿಸ್ಕೊಂಡು ಮುಂದಿನ ದಿನಗಳಲ್ಲಿ ಆ, ಒಳ್ಳೆ ಆಡಳಿತ ಕೊಡೋ ಜೊತೆಗೆ ಮತ್ತೆ ಮತ್ತೆ ಕಾಂಗ್ರೆಸ್ನ ಆಡಳಿತ ಬರೋದಕ್ಕೆ ಈ ಪಿ ಎಲ್ ಡಿ ಬ್ಯಾಂಕಲ್ಲಿ ಆಡಳಿತವನ್ನು ಕೊಡ್ತಾರೆ ಅಂತೇಳಿ ನಾನು ನಂಬಿದ್ದೀನಿ. ಅದರಿಂದ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರಿಗೂ ಮತ್ತು ನಿರ್ದೇಶಕರಿಗೂ ಎಲ್ಲರಿಗೂ ಕೂಡ ನಾನು ಶುಭ ಹಾರೈಸ್ತಾ ಇದ್ದೀನಿ. ನಮಸ್ಕಾರ.